ಕುದೂರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದ ಶ್ರೀ ರಾಘವೇಂದ್ರ ವಾಣಿಜ್ಯ ಮತ್ತು ಗಣಕ ವಿದ್ಯಾಶಾಲೆ
ಇವಾಗ ಎಕ್ಸಾಮ್ ಕಟ್ಟಿದ್ದೀನಿ. ಸರ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಾವು ತುಂಬ ಚೆನ್ನಾಗಿ ಕಲ್ತಿದ್ದೀವಿ. ಕಂಪ್ಯೂಟ್ರಲ್ಲಿ Tally, marks card, Excel, PowerPoint, ನುಡಿ ಎಲ್ಲ ಹೇಳ್ಕೊಟ್ಟಿದ್ದಾರೆ. ನಾವು ಎಲ್ಲ ಕಲ್ತಿದ್ದೀವಿ. ಕಾಲೇಜಿಗೆ ಬರುವಾಗ ಹೇಳಿದ್ರು, ಗೌರ್ಮೆಂಟ್ ಇನ್ಸ್ಟಿಟ್ಯೂಟು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಹೇಳಿದ್ರು. ಅವಾಗ ಬಂದು ಅಡ್ಮಿಷನ್ ಆಗಿದೆ.
ಟೈಪಿಂಗ್ ನಿಮ್ಮ ವಿದ್ಯಾಭ್ಯಾಸಕ್ಕೆ ಪೂರಕವಾಗಿದೆಯಾ ಅಥವಾ ಹೇಗಿದೆ?
ಇದೆ. ಇದರಿಂದ ತುಂಬ ಉಪಯೋಗ ಇದೆ. ಎಕ್ಸಾಮಲ್ಲೆಲ್ಲ ಪಾಸ್ ಮಾಡಿ ಜಾಬ್ ತಗೋಬೋದು ಅನ್ನೋ ಇದೆ.
ನಮ್ಮ ಹೆಸರು ಸೌಮ್ಯ ಅಂತ. ನಾವು ಕಣ್ಣಪ್ಪಾಳ್ಯದಿಂದ ಇಲ್ಲಿ ಕಲಿಯಕ್ಕೆ ಬರ್ತಾ ಇದ್ದೀವಿ. ಸುಮಾರು 2 ವರ್ಷದಿಂದ ಟೈಪಿಂಗ್ ಕಲಿತಾ ಇದ್ದೀವಿ ಇಲ್ಲಿ. 6 ತಿಂಗಳಿಂದ ಕಂಪ್ಯೂಟರ್ನು ಮಾಡ್ಕೋತಾ ಇದ್ದೀವಿ ಜೊತೆಲಿ. ಜೂನಿಯರ್ ಆಗಿ ಈಗ ಸೀನಿಯರ್ ಮಾಡ್ಕೋತಾ ಇದ್ದೀವಿ. ಈ ತಿಂಗಳು ಎಕ್ಸಾಮ್ ಇದೆ. ಇಲ್ಲಿ ಬಂದಮೇಲೆ ತುಂಬಾ ಹೆಲ್ಪ್ ಆಗಿದೆ ಸರ್. ಕೆಲಸ ಜಾಬ್ಗೂ ಟ್ರೈ ಮಾಡ್ತಾ ಇದ್ದೀವಿ. ಚೆನ್ನಾಗೂ ಕಲ್ಸ್ಕೊಂಡು ಕೊಡ್ತಾರೆ. ಸರ್ರೇ ಆಗಲಿ ಮೇಡಮೇ ಆಗಲಿ ಒಳ್ಳೆ ಎಂಕರೇಜ್ ಮಾಡ್ತಾರೆ ಮಕ್ಕಳಿಗೆ. ಕಲೀರಿ, ನೀವು ಕಲೀರಿ, ಬೇರೆಯವ್ರನ್ನೂ ಕರ್ಕೊಬಂದು ಸೇರಿಸಿ ಅಂತಂದ್ಬಿಟ್ಟು ತುಂಬ ಹೆಲ್ಪ್ ಆಗುತ್ತೆ ಸರ್. ಕೆಲಸಕ್ಕೂ ಸೇರ್ಕೋಬೋದು. ಟೈಪಿಂಗ್ ಕ್ಲಾಸು ಕಂಪ್ಯೂಟರ್ ಜೊತೆಗೆ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಥರದ ಪೇಪರ್ಗಳನ್ನ ತರಿಸಿ ಓದೋದಕ್ಕೆ ಹೆಲ್ಪ್ ಮಾಡ್ತಾರೆ. ಅದರಿಂದ ನಾವು ವಿಚಾರಗಳನ್ನ ಮನೇಲಿ ಓದಲಿಲ್ಲ ಅಂದ್ರೂ ಇಲ್ಲಿ ಬಂದಾದರೂ ಓದಿ ಏನು ನಡೀತಿದೆ, ನ್ಯೂಸಲ್ಲಿ ಪೇಪರಲ್ಲಿ ಏನು ಬಂದಿದೆ ಅಂತ ತಿಳ್ಕೊತೀವಿ. ಈ ರೀತಿಯಾದಂಥ ಅನುಕೂಲನ ನೀವು ಪಡೀರಿ ಅಥವಾ ನಿಮ್ಮ ಮಕ್ಕಳಿಗೂ ಕಲಿಸ್ರಿ ಅಂತ ಅಂದ್ಬಿಟ್ಟು ನಾವು ಕೇಳ್ಕೊತೀವಿ.
ರಾಘವೇಂದ್ರ ವಾಣಿಜ್ಯ ವಿದ್ಯಾ ಸಂಸ್ಥೆ ಪ್ರಾರಂಭವಾಗಿ ಸುಮಾರು 40 ವರ್ಷಗಳಾಗಿದೆ. ಈಗ 2016ರಿಂದ ಗಣಕಯಂತ್ರ ಶಾಲೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಟೈಪಿಂಗನ್ನು ಕಲಿತು ಅವರವರ ಜೀವನಕ್ಕೆ ದಾರಿ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಕನ್ನಡ ಮತ್ತು ಇಂಗ್ಲೀಷ್ ಅಂತ ಎರಡು ಭಾಗ ಇದೆ. ಕನ್ನಡ ಬೆರಳಚ್ಚಲ್ಲಿ ಭಾಳ ಪರಿಣಿತಿ ಇದೆ, ಹುಡುಗರು ಪರಿಣಿತವಾಗಿದ್ದಾರೆ. ಇಂಗ್ಲೀಷ್ ಬೆರಳಚ್ಚಲು ಪರಿಣಿತವಾಗಿದ್ದಾರೆ. ಅಂದರೆ ನಾವು ಹೇಳಿದಾಗೆ ಹುಡುಗರು ಕೇಳಿ ಅವರ ವಿದ್ಯಾಭ್ಯಾಸವನ್ನು ಪುರೋಭಿವೃದ್ಧಿ ಮಾಡಿಕೊಳ್ತಾ ಇದ್ದಾರೆ. ಹುಡುಗರು ಅಷ್ಟೇ ನಮಗೆಲ್ಲ ಸಹಕಾರ ಕೊಡ್ತಾರೆ.
ಸುಮಾರು 40 ವರ್ಷದಿಂದ ನಾವು ಶಾಲೆ ಪ್ರಾರಂಭ ಮಾಡಿದ್ದೀವಿ. 40 ವರ್ಷನೂ ಕೂಡ ಒಳ್ಳೆ ಫಲಿತಾಂಶ ಬರ್ತಾ ಇದೆ. ಇನ್ಸ್ಟಿಟ್ಯೂಷನಿಂದ ಒಳ್ಳೆ ಫಲಿತಾಂಶ ಬರ್ತಾ ಇದೆ. ಎಲ್ಲರೂ ಕೂಡ ಬಹಳ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಹಾಗೂ ಇದಲ್ಲದೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೀವಿ. ಸುಮಾರು 33, 32 ವರ್ಷದಿಂದ ನಾವು ಕನ್ನಡ ರಾಜ್ಯೋತ್ಸವನ ಮಾಡ್ಕೊಂಡು ಬರ್ತಾ ಇದ್ವಿ. ಇದರಲ್ಲಿ ನಮ್ಮ ಮಧುರ ಗಾಯಕ ಡಾಕ್ಟರ್ ಪಿ.ಬಿ. ಶ್ರೀನಿವಾಸ್ ಅವರ, ಪಿ.ಬಿ. ಶ್ರೀನಿವಾಸ್ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ವಿ. ಅನೇಕ ಸಹ ಕಲಾವಿದರು, ಕಲಾವಿದರು ನಮ್ಮೊಂದಿಗೆ ಎಲ್ಲ ಒಟ್ಟುಗೂಡಿ ಸಹಕರಿಸ್ತಾ ಇದ್ದಾರೆ. ಸುಮಾರು ಒಳ್ಳೆಯ ಫಲಿತಾಂಶ ಬರ್ತಾ ಇದೆ.
ಸರ್, ನಿಮ್ಮ ಶಾಲೆಯಲ್ಲಿ ಯಾವ್ಯಾವ ಭಾಗದಿಂದ ವಿದ್ಯಾರ್ಥಿಗಳು ಬರ್ತಾರೆ ಸರ್ ಕಲಿಕೆಗೆ?
ಸುಮಾರು ಈ ಮಾಗಡಿ ತಾಲೂಕು ಪೂರ್ತಿಯಾಗಿ ಸರೌಂಡಿಂಗ್ಸ್ ಬರ್ತಾ ಇದ್ದಾರೆ. ಸುಗ್ನಳ್ಳಿಯಿಂದ ಬರ್ತಾ ಇದ್ದಾರೆ, ಆಮೇಲೆ ಮರೂರಿಂದ ಬರ್ತಾ ಇದ್ದಾರೆ, ಶ್ರೀಗಿರಿಪುರದಿಂದ ಬರ್ತಾ ಇದ್ದಾರೆ, ಹಾಗೂ ಇನ್ನೂ ಅನೇಕ ಕಡೆಯಿಂದ ಬರ್ತಾ ಇದ್ದಾರೆ. ಹುಲಿಯಾಪುರದಿಂದ ಬರ್ತಾ ಇದ್ದಾರೆ, ಸುಗ್ನಳ್ಳಿಯಿಂದ ಬರ್ತಾ ಇದ್ದಾರೆ, ಇನ್ನೂ ಅನೇಕ ಕಡೆಯಿಂದ ಎಲ್ಲ ಬರ್ತಾ ಇದ್ದಾರೆ.
ಸರ್, ಈ ಟೈಪಿಂಗ್ ಕ್ಲಾಸ್ನಲ್ಲಿ ಇರುವಂತಹ ಏನು ತರಗತಿಗಳು ಯಾವ್ಯಾವ ಸರ್? ಅಂದ್ರೆ ಕನ್ನಡ, ಇಂಗ್ಲಿಷ್ ಈ ತರ ಭಾಷೆಗಳು ಅದರಲ್ಲಿ ಯಾವ್ಯಾವ ಇರುತ್ತೆ, ಏನೇನು ಕಲಿಸ್ತೀರಾ ಸರ್ ನೀವು?
ಕನ್ನಡ ಬೆರಳಚ್ಚು ಪ್ರಥಮ ದರ್ಜೆ, ಪ್ರೌಢ ದರ್ಜೆ ಅಂತಿದೆ, ಹಾಗೂ ಪ್ರವೀಣ ದರ್ಜೆ ಅಂತ ಇದೆ. ಅದು ಸೀನಿಯರ್ಗಿಂತ ಉತ್ತಮವಾದ ಒಂದು ಕೋರ್ಸ್ ಅದು. ಅದನ್ನು ಮಾಡಿಕೊಂಡ್ರೆ ಟೈಪಿಂಗ್ ಪೂರ್ಣವಾಗಿ ಪರಿಪೂರ್ಣವಾಗುತ್ತೆ. ಅದಕ್ಕೆ ಸುಮಾರು ವಿದ್ಯಾರ್ಥಿಗಳು ಹೆಚ್ಚು ಬರೋಲ್ಲ. ಆದರೂ ಕೂಡ ನಾವು ಹೇಳ್ಕೊಳ್ಳೋಕ್ಕೆ ಆಸಕ್ತಿ ಹೊಂದಿದ್ದೀವಿ. ಇಂಗ್ಲೀಷ್ ಬೆರಳಚ್ಚು ಗೊತ್ತೇ ಇದೆ, ಪ್ರಥಮ ದರ್ಜೆ, ಪ್ರೌಢ ದರ್ಜೆ, ಅದರಲ್ಲೂ ಕೂಡ ಸೀನಿಯರ್ ಅಂತ ಇದೆ. ಶಾರ್ಟ್ ಹ್ಯಾಂಡ್ ಕೂಡ ಒಂದು ಉಚಿತವಾಗಿ ಮಾಡ್ತಾ ಇದ್ದೀನಿ. ಅಂದರೆ ಶಾರ್ಟ್ ಹ್ಯಾಂಡ್ ಎಲ್ಲೂ ಕೂಡ ಉಚಿತವಾಗಿ ಮಾಡಲ್ಲ, ನಾನು ಅದನ್ನು ಹುಡುಗರಿಗೆ ಉಚಿತವಾಗಿ ಮಾಡ್ತಾ ಇದ್ದೀನಿ. ಹೇಗಪ್ಪ ಅಂದರೆ ಕನ್ನಡ, ಇಂಗ್ಲೀಷ್ ಎರಡಕ್ಕೂ ಕೂಡ ಹುಡುಗರು ಬಂದರೆ ಶಾರ್ಟ್ ಹ್ಯಾಂಡನ್ನು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಸ್ಟೆನೋ ಟೈಪಿಸ್ಟ್ ಆಗಿ ಹೋಗ್ಬೋದು. ಕೋರ್ಟ್ಗಳಲ್ಲಿ ಕಾಲ್ ಮಾಡ್ತಾ ಇರ್ತಾರೆ, ಟೈಪಿಸ್ಟ್ ಪೋಸ್ಟ್ ಕಾಲ್ ಮಾಡ್ತಾರೆ. ಅದಕ್ಕೆ ಬಹಳ ಮುಖ್ಯವಾದ್ದು ಶಾರ್ಟ್ ಹ್ಯಾಂಡ್ ಕಲ್ತ್ರೆ it is equal to degree, ಡಿಗ್ರಿಗೆ ಸಮನಾಗಿರುತ್ತೆ ಅಂತ ಇದೆ. ಡಿಗ್ರಿಗಿನ್ನ ಹೆಚ್ಚು ಶಾರ್ಟ್ ಹ್ಯಾಂಡು. ಚಿನ್ನಕ್ಕೆ ಎಷ್ಟು ಬೆಲೆ ಇರುತ್ತೋ ಶಾರ್ಟ್ ಹ್ಯಾಂಡು ಕೂಡ ಅಷ್ಟೇ ಬೆಲೆ ಇರುತ್ತೆ. ಅದನ್ನು ಹುಡುಗರುಗಳಿಗೆ ನಾನು ಆದಷ್ಟು ಪ್ರೋತ್ಸಾಹ ಕೊಟ್ಟು ಮಾಡಿ ಮಾಡಿ ಹೇಳ್ಕೊಡ್ತಾ ಇದ್ದೀನಿ. ಅವರು ಸ್ವಲ್ಪ ಜನ ಕಲಿತಾ ಇದ್ದಾರೆ. ಅವರಿಗೆ ಈ ಕೆಲವು ತೊಂದರೆಗಳಿಂದ ಕಾಲೇಜಿಗೆ ಹೋಗಬೇಕು, ಬರಬೇಕು, ಮಾಡಬೇಕು, ಈ ಒಂದು ಅವ್ರಿಗೆ ಬಿಡುವಿಲ್ಲ. ಆ ಬಿಡುವಿಲ್ಲದೆ ಇರೋದ್ರಿಂದ ಹುಡುಗರುಗಳು ಸ್ವಲ್ಪ ಹಿಂದೇಟ್ ಹಾಕ್ತಾ ಇದ್ದಾರೆ. ಆದರೂ ಅದರ ಬಗ್ಗೆ ನಾನು ಹೆಚ್ಚು ಎಲ್ಲ ಕಡೆ ಕೂಡ ಪ್ರಸಾರ ಮಾಡ್ತಾ ಇದ್ದೀನಿ. ಇಡೀ ಸ್ಟೇಟಲ್ಲಿ ಶಾರ್ಟ್ ಹ್ಯಾಂಡ್ನ ಫ್ರೀಯಾಗಿ ಹೇಳ್ಕೊಡೋರು ಯಾರೂ ಇಲ್ಲ. ಯಾಕೆಂದರೆ ಅದಕ್ಕೆ ಹುಡುಗರು ಕಾಯ್ತಾ ಇರ್ತಾರೆ. ಶಾರ್ಟ್ ಹ್ಯಾಂಡ್ ಕೋರ್ಸ್ ಮಾಡಬೇಕು ಅಂತಂದರೆ ಮಾಸ್ಟರ್ನ ಹಿಡ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ. ಸುಮಾರು ಒಳ್ಳೆ ಕೋರ್ಸ್ ಅದು. ಮಾಡಿಕೊಂಡ್ರೆ ಅದಕ್ಕಿಂತ ಉತ್ತಮವಾದ ಕೋರ್ಸ್ ಬೇರೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ನಾನು 1967ರಿಂದ ನಾನು ಟೈಪಿಂಗ್ ಕಲಿತೆ. ನಮ್ಮ ಗುರುಗಳು ತುಮಕೂರು ನರಸಿಂಹಮೂರ್ತಿ, ಸತ್ಯಮೂರ್ತಿ ಅಂತ ನನ್ನ ಗುರುಗಳು. ಅವರು ನನಗೆ ಬಹಳ ಎಲ್ಲದರಲ್ಲೂ ತುಂಬವಾಗಿ ನನಗೆ ಸಹಕಾರ ಕೊಟ್ಟರು. ಸುಮಾರು 72ನೇ ಇಸ್ವಿಯಲ್ಲಿ ನಾನು ಅಷ್ಟು ಕಮ್ಮಿ ಟೈಪಿಂಗ್ನ ಪೂರ್ಣವಾಗಿ ಕಲ್ತಿದ್ದೆ. ತ್ಯಾಮಗೊಂಡಲ್ಲಿ ನನಗೆ ಅವಕಾಶ ಸಿಕ್ತು.
ರಾಜಾ ಶ್ರೀಕಂಠ ಶೆಟ್ಟರು ಅಂತಿದ್ರು. ಅವರು ನನಗೆ ಆ ಒಂದು ಶಾರದಾ ವಾಣಿಜ್ಯ ವಿದ್ಯಾಶಾಲೆ ಪ್ರಾರಂಭ ಮಾಡಿದರು. ಅಲ್ಲಿ ನನ್ನ ಪ್ರಿನ್ಸಿಪಾಲ್ ತೆಗೆದುಕೊಂಡ್ರು. ಅಲ್ಲಿಂದ ನನ್ನ ಜೀವನಕ್ಕೆ ಒಂದು ದಾರಿಯಾಯಿತು. ಇದಕ್ಕೆ ಮೊದಲು ನಮ್ಮ ತಾಯಿ ಕಾರಣ. ಯಾಕೆ ನಾನು ಟೈಪಿಂಗ್ ಕಲ್ತ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ನನ್ನ ತಾಯಿ ಬಂದು ನಮ್ಮ ಫ್ರೆಂಡ್ ಜೊತೆ ಮಾಡಿಬಿಟ್ಟು, ಹೋಗಪ್ಪ ಟೈಪಿಂಗ್ ಕಲ್ತ್ಕೋ, ನಿನಗೆ ಉದ್ಧಾರವಾಗುತ್ತೆ, ಮುಂದೆ ಜೀವನದ ದಾರಿ ಆಗುತ್ತೆ ಅಂದರು. ಅವರ ಒಂದು ಇದ್ರ ಮೇಲೆ ನಾನು ಟೈಪಿಂಗ್ ಕಲಿತೆ. ಅವರು ನನಗೆ ಜೀವನಕ್ಕೆ ದಾರಿ ತೋರಿಸ್ಕೊಟ್ರು ನಮ್ಮ ತಾಯಿ ತಂದೆ. ಅದರಲ್ಲಿ ಹೆಚ್ಚಾಗಿ ಏನಪ್ಪ ಅಂದರೆ, ನನ್ನ ಈ ಒಂದು ಕುದೂರಿಗೆ ಬರೋಕ್ಕೆ ಅವಕಾಶ ಹೇಗೆ ಬಂತು ಅಂದರೆ, ಒಂದು ಸಾರಿ ನಾವು ಇಲ್ಲಿಗೆ ಬಂದ್ವಿ ನೋಡೋಣ, ನಾನು ನಮ್ಮ ಶ್ರೀಮತಿ ಬಂದ್ವಿ. ಆವಾಗ ಒಂದು 78ರವರೆಗೂ ನಾನು ತ್ಯಾಮೂರಲ್ಲಿದ್ದೆ. ಪುನಃ ಒಂದೊಂದೇ ನಾವು ಮಿಷನ್ ಮಾಡಿಕೊಂಡು ಕುದೂರಿಗೆ ಬಂದ್ವಿ. ಕುದೂರಿಗೆ ಬಂದ ತಕ್ಷಣ ಒಂದು ಸಂಸ್ಥೆ ಯಾಕೆ ಪ್ರಾರಂಭ ಮಾಡಬಾರ್ದು ಅನ್ನಿಸ್ತು. ಆವಾಗ 4 ಮಿಷಿನ್ ತೊಗೊಂಬಂದು ಕುದೂರಿಗೆ ನಾನು ಟೈಪಿಂಗ್ನ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಇದುವರೆಗೂ ನಡ್ಕೊಂಡು ಬರ್ತಾ ಇದೆ. ಹೆಚ್ಚಾಗಿ ನನಗೆ ಆದ್ಯತೆ ಕೊಟ್ಟವರು ನನ್ನ ಪ್ರಿನ್ಸಿಪಾಲ್, ನನ್ನ ಗುರುಗಳು ಎಚ್ ಸತ್ಯಮೂರ್ತಿ ಅಂತ. ಇವತ್ತು ಅವ್ರು ನೆನೆಸ್ತಾ ಇದ್ದೀವಿ. ಅವರಿಗಿಲ್ಲ, ಅವರ ದಾರಿ ದೀಪವೇ ನಮಗೆ ಇವತ್ತಿನ ದಿವಸ ನಮಗೆ ನಂದಾದೀಪವಾಗಿದೆ ಅಂತ ಹೇಳ್ಬೋದು. ಎಚ್ ಸತ್ಯಮೂರ್ತಿ ಅಂತ. ಅವರ ಮಕ್ಕಳು ಕೂಡ ತುಮಕೂರು ನರಸಿಂಹ ವಾಣಿಜ್ಯ ವಿದ್ಯಾಶಾಲೆ ನಡೆಸ್ತಾ ಇದ್ದಾರೆ.
ಸರ್, ನಿಮ್ಮ ಒಂದು ವಾಣಿಜ್ಯ ಕೇಂದ್ರದಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಬಹಳಷ್ಟು ಕಡೆ ಸರ್ಕಾರಿ ನೌಕರಿಯನ್ನ ಕೋರ್ಟ್ಗಳಲ್ಲಿ ಹೊಂದಿದ್ದಾರೆ ಅನ್ನೋ ಕೂಡ ಮಾಹಿತಿ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಬೇಕಾದ ಜನ ಕೆಲಸ ಮಾಡ್ಕೊಂಡಿದ್ದಾರೆ, ಕೋರ್ಟ್ಗಳ ಕೆಲಸ ಮಾಡ್ತಾ ಇದ್ದಾರೆ, ಹಾಗೂ ವಿಧಾನಸೌಧ ಕೂಡ ಕೆಲಸದಲ್ಲಿದ್ದಾರೆ. ರವೀಂದ್ರ ಕಲಾಕ್ಷೇತ್ರದ ಕೂಡ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಒಂದ್ಸಾರಿ ನಾನು ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋದಾಗ ನನ್ನನ್ನು ಯಾರೋ ಗುರುತಿಸಿ ಹುಡುಗರು ಒಬ್ಬ ಲೇಡಿ ಕ್ಯಾಂಡಿಡೇಟು ಗುರುತಿಸ್ಬಿಟ್ಟು, ಸರ್ ನೀವು ಕುದೂರಲ್ಲಿ ಟೈಪಿಂಗ್ ಮಾಸ್ಟರ್ ಇರ್ತೀಲ್ವಾ? ಹೌದಮ್ಮ ನಾನೇ ಅಂದೆ. ನಾನು ನಿಮ್ಮ ವಿದ್ಯಾರ್ಥಿ ಅಂತ ಹೇಳಿ ನನಗೆ ಜ್ಞಾಪಕ ಮಾಡಿದ್ರು. ಭಾಳ ಸಂತೋಷ ಆಯಿತು. ಎಲ್ಲಿಗೆ ಹೋದರೂ ನನ್ನ ಹುಡುಗರು ಜ್ಞಾಪಕ ಮಾಡ್ಕೊಳ್ತಾರೆ. ಇಡೀ ಕುದೂರೆಲ್ಲ, ಮಾಗಡಿ ತಾಲೂಕು ಎಲ್ಲೋದು ಕೂಡ ನನ್ನ ಹೆಸರು ಅವರಿಗೆ ಕೇಳಿದ ತಕ್ಷಣ ಟೈಪಿಂಗ್ ಮಾಸ್ಟ್ರು ಅಂತ ಹೇಳಿ ಜ್ಞಾಪಕ ಮಾಡ್ಕೊಂಡು ನನಗೆ ಒಂದು ಪ್ರೀತಿಪೂರ್ವಕವಾಗಿ ಸಂತೋಷ ವ್ಯಕ್ತಪಡಿಸ್ತಾರೆ.
ನಮ್ಮ ಸರ್ಕಾರದ ವತಿಯಿಂದ ನಿಮ್ಮನ್ನ ಗುರುತಿಸುವಂತ ಪ್ರಯತ್ನ ನಡೆದಿದೆಯಾ ಸರ್? ಎಲ್ಲಾದ್ರೂ ಗುರುತಿಸಿದಾರಾ ನಿಮ್ಮನ್ನ ಈ ಟೈಪಿಂಗ್ ಸೇವೆಗೆ?
ಸರ್ಕಾರ ವತಿಯಿಂದ ನನಗೆ ಅಸೋಸಿಯೇಷನ್ನಿಂದ ಸನ್ಮಾನ ಮಾಡಿದರು. ಅದೊಂದು ಬಿಟ್ಟರೆ ನಾವು ಮಾಡ್ತಕ್ಕಂಥ ವಿದ್ಯೆಯಲ್ಲಿ ನಮಗೆ ಸರ್ಕಾರದಿಂದ ಏನು ಕೂಡ ಯಾವುದೂ ಪ್ರೋತ್ಸಾಹ ಇಲ್ಲ. ರೆಕಗ್ನೈಸ್ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಎಕ್ಸಾಮಿನೇಷನ್ ನಡೆಸ್ತಾರೆ, ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾರೆ ಹೊರತು ಸರ್ಕಾರದಿಂದ ಯಾವುದೇ ಅನುದಾನ ನಾವು ಬಂದಿಲ್ಲ, ಕೊಟ್ಟಿಲ್ಲ. ಕುದೂರು ಗ್ರಾಮದ ಪಂಚಾಯಿತಿ ವತಿಯಿಂದ ರಾಮಲೀಲಾ ಮೈದಾನದಲ್ಲಿ ಒಂದು ಕಾರ್ಯಕ್ರಮ ನಡೆಸ್ಕೊಟ್ವಿ ನಾವು, ಆರ್ಕೆಸ್ಟ್ರಾ ಪ್ರೋಗ್ರಾಮ್ ನಡೆಸ್ಕೊಟ್ವಿ. ಆ ಟೈಮಲ್ಲಿ ನನಗೆ ಯತಿರಾಜರವರು ನನ್ನ ಕರ್ಕೊಂಬಂದು ವೇದಿಕೆ ಕರ್ಕೊಂಬಂದು ಒಂದು ಸನ್ಮಾನ ಮಾಡಿದರು.
ನಿಮ್ಮ ಕಾಲದಲ್ಲಿ ಈ ಟೈಪಿಂಗ್ ಶಿಕ್ಷಣವನ್ನ ಕಲಿಬೇಕಾದ್ರೆ ಯಾವ ರೀತಿ ಕಲ್ತ್ರಿ? ನಿಮ್ಮ ಕಷ್ಟ ನಷ್ಟಗಳೇನು ಮೇಡಮ್ ಆಗಿನ ಕಾಲದಲ್ಲಿ?
ಹಾಗೆಲ್ಲ ಆಗಿನ ಕಾಲದಲ್ಲಿ ನಮ್ಮ ಫಾದರು ತುಂಬ ಅವಾಗ ಬಡತನದಲ್ಲಿದ್ದರು, ಅದರಿಂದ ದುಡ್ಡು ಕೊಡ್ತಿರ್ಲಿಲ್ಲ. ಟೈಪಿಂಗ್ ಕಲಿಬೇಕು ಅಂತಂದರೆ ನೀವು ದುಡ್ಕೊಂಡು ನೀವು ಕಲ್ತ್ಕೊಳ್ಳಿ ಅಂತ ಹೇಳಿದ್ರು. ನಾನೇನು ಮಾಡಿದೆ, ಟ್ಯೂಷನ್ ಮಾಡಿ ಮಕ್ಕಳಿಗೆ, ಮೂರ್ನಾಲ್ಕು ಜನ ಮಕ್ಳಿಗೆ ಟ್ಯೂಷನ್ ಮಾಡಿಬಿಟ್ಟು, ನಾನು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ದು, PUCವರೆಗೂ ಓದಿದೆ. ಆಮೇಲೆ ಆಗಲಿಲ್ಲ ಓದೋದಕ್ಕೆ. ಹಾಗಾಗಿ ಟ್ಯೂಷನ್ ಹೇಳ್ಬಿಟ್ಟು ಬಂದಿರೋ ಫೀಸಲ್ಲಿ ನಾನು ಟೈಪಿಂಗ್ ಮಾಡ್ಕೊಂಡಿದ್ದು ಸರ್.
ಈ ನಿಮ್ಮ ದಾಂಪತ್ಯ ಜೀವನದಲ್ಲಿ ಟೈಪಿಂಗ್ ಕೇಂದ್ರ ಏನಂತೀರಾ ಮೇಡಮ್ ಇದ್ರ ಬಗ್ಗೆ?
ದಾಂಪತ್ಯ ಜೀವನದಲ್ಲಿ ಇಬ್ಬರು ಮಾಡ್ಕೊಂಡ್ವಿ. ಹಾಗಾಗಿ ಫಸ್ಟು ಮದ್ವೆಗೆ ಮುಂಚೆನೇ ನಾನು ಜೂನಿಯರ್ ಪಾಸ್ ಮಾಡ್ಕೊಂಡಿದ್ದೆ. ಸರಿ, ಜಾಬ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಬಂದಿತ್ತು ಜಾಬು KPTCL ಅಲ್ಲಿ. ಆದರೆ ಕಾರಣಾಂತರದಿಂದ ದೊಡ್ಡವರು ಇರ್ತಾರಲ್ಲ, ಅವರು ಬೇಡ ಹಾಗೆ ಅಂತಂದರು. ಸರಿ, ನಮ್ಗೆ ಈ ರೀತಿ ಯೂಸ್ ಆಗಲಿ ಅಂತೇಳಿ ನಾವು ಒಂದೊಂದೇ ಮಿಷನ್ಗಳು ತೊಗೊಂಡು ಜಾಗ ಪ್ಲೇಸ್ ನೋಡ್ತಾ ಇದ್ವಿ. ಆದರೆ ವಿಮಲ್ ಕುಮಾರ್ ಎಕ್ಸ್ಪೈರ್ಡ್ ಆದ್ರಲ್ಲ, ಆ ವಿಮಲ್ ಕುಮಾರ್ ಕರ್ಕೊಂಬಂದು ನಮಗೆ ಪ್ಲೇಸ್ ತೋರಿಸಿ ಮಾಡಿ, ಹಿಂಗೆ ಮಾಡಿ ನೀವು ಅಂತ ಹೇಳಿ ಅವರು ಸ್ವಲ್ಪ ಸಪೋರ್ಟ್ ಕೊಟ್ಟರು ನಮಗೆ.
ವಿದ್ಯಾ ಕೇಂದ್ರ ಈ ಮಟ್ಟಕ್ಕೆ ನಡೆಸಬೇಕಾದ್ರೆ ಇದರ ಹಿಂದೆ ನೀವು ಪಟ್ಟಂತ ಶ್ರಮ ಏನ್ ಮೇಡಮ್?
ಶ್ರಮ ಇದೆ, ತುಂಬಾನೇ ಇದೆ. ಎಕ್ಸಾಮ್ ಟೈಮ್ಗಳಲ್ಲಿ ತುಂಬ ಟೆನ್ಷನ್ ಆಗುತ್ತೆ ನಮಗೆ, ಅದೇ ಸ್ವಲ್ಪ ಶ್ರಮ. ಅದಲ್ಲದೆ ಇಲ್ಲಿಂದ ನಾವು ಟ್ರಾನ್ಸ್ಪೋರ್ಟ್ ಮಾಡೋದು ಮಿಷನ್ಸ್ಗಳನ್ನೆಲ್ಲನೂ ಕಷ್ಟ ಇದೆ. ವ್ಯಾನ್ಗಳು ಮಾಡಬೇಕು, ಮುಟ್ಬೇಕು, ಸಾಲದಕ್ಕೆ ಎಕ್ಸಾಮ್ ಸೆಂಟ್ರು ಮಕ್ಕಳು ನೋಡಿರಲ್ಲ, ಅವ್ರನ್ನ ಇಂಥ ಕಡೆಗೆ ಬನ್ನಿ ಅಂತ ಹೇಳಬೇಕು, ನಾವು ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಅವ್ರಿಗೆಲ್ಲ ಕೋಆಪ್ರೇಟ್ ಮಾಡಬೇಕು ನಾವು ಎಕ್ಸಾಮ್ ಸೆಂಟ್ರುಗಳಲ್ಲಿ. ಅದು ಬೋರ್ಡಿಂದ ನಡೆಸೋ ಎಕ್ಸಾಮ್ಸು, ಅದರಿಂದ ಸ್ವಲ್ಪ ಟೆನ್ಷನ್ ಇರುತ್ತೆ. ಎಕ್ಸಾಮ್ ಆಗೋವರೆಗೂ ಸ್ವಲ್ಪ ಟೆನ್ಷನ್ ಇರುತ್ತೆ, ರಿಸಲ್ಟ್ ಬಂದಾಗ ಒಂದು ಸ್ವಲ್ಪ ಟೆನ್ಷನ್ ಇರುತ್ತೆ. 100% ರಿಸಲ್ಟ್ ಬರಬೇಕು ಅನ್ನೋದು ನಮ್ಗೆ ಆಸೆ ಇರುತ್ತೆ. ಹಾಗಾಗಿ ಸ್ವಲ್ಪ ಟೆನ್ಷನು, ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳ್ಕೊಡ್ತೀನಿ, ಬೈತೀನಿ, ಎಕ್ಸಾಮ್ ಟೈಮಿಗೆ ಕರೆಕ್ಟಾಗಿ ಬರಲಿ ಅಂತ ಹೇಳಿ ಬೈತೀನಿ.
ನನ್ನ ಕನ್ನಡ ಸೇವೆ ನಿರಂತರವಾಗಿರುತ್ತೆ. ನನ್ನ ಕಡೆ ಉಸಿರಿಗೂ ಕೂಡ ಕನ್ನಡ ಬಾವುಟನ ನಮ್ಮ ಶಾರದಾ, ನಮ್ಮ ವಾಣಿಜ್ಯ ವಿದ್ಯಾಶಾಲೆ ಮುಂದೆ ಪ್ರಯೋಜಿಸ್ತೀನಿ. ಸರ್ವರಿಗೂ ಶುಭಾಶಯಗಳು. ಯಾಕೆಂದರೆ ಇನ್ನೂ ಸಹಸ್ರಾರು ಭಾರೀ ಜನ ವಿದ್ಯಾರ್ಥಿಗಳು ಕಲಿಕೆಯಲ್ಲಿದ್ದಾರೆ. ಅವರೆಲ್ಲ ಏನು ಹೇಳ್ತೀನಪ್ಪ ಅಂದರೆ, ನಿಮ್ಮ ಜೀವನಕ್ಕೆ ದಾರಿ ಮಾಡಿಕೊಡಿ. ಬರೀ ಪ್ರೊಫೆಷನಲ್ ಇದ್ದರೆ ಸಾಕಾಗಲ್ಲ, ಟೆಕ್ನಿಕಲ್ ಕ್ವಾಲಿಫಿಕೇಷನ್ ಇರಬೇಕು. ಈ ವಿದ್ಯೆ ಕಲಿತ್ರೆ ನಿಮ್ಗೆ ಎಲ್ಲೋದ್ರೂ ಕೆಲಸ ಸಿಗುತ್ತೆ ಹಾಗೂ ಸ್ವಂತವಾಗಿ ಉದ್ಯೋಗ ಮಾಡ್ಬೋದು. ಒಂದು ಮಿಷಿನ್ ಇಟ್ಕೊಂಡು ಬಸ್ ಸ್ಟ್ಯಾಂಡ್ ಇಟ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಜೀವನ ದಾರಿಯಾಗುತ್ತೆ. ಇವೆಲ್ಲ ಹುಡುಗರಿಗೆ ಹೇಳ್ತಾ ಇದ್ದೀನಿ. ಹಾಗೂ ಎಲ್ಲ ವಿದ್ಯಾರ್ಥಿಗಳು ಏನು ಹೇಳ್ತೀನಿ, ಆದಷ್ಟು ಕಲಿಕೆ ಕಲ್ತ್ಕೊಳ್ರಪ್ಪ, ನಾವು ಇರೋವರೆಗೂ ನಡೆಸ್ಕೋತೀವಿ, ನಾವು ಆದಮೇಲೆ ಯಾರು ನಡೆಸೋರು ದೇವರೇ ಬಲ್ಲ. ಆದ್ದರಿಂದ ನೀವುಗಳೆಲ್ಲ ಸೇರಿ ಆದಷ್ಟು ಹುಡುಗರು, ನೀವು ಹುಡುಗರಿಗೂ ಹೇಳ್ತಾ ಇದ್ದೀನಿ, ನೀವೆಲ್ಲ ನಿಮ್ಮ ಸ್ನೇಹಿತರಿಗೆ ಹೇಳಿ, ಹುಡುಗರನ್ನ ಕರ್ಕೊಂಬನ್ನಿ, ಟೈಪಿಂಗ್ ಸೇರಿಸಿ, ಶಾರ್ಟ್ ಆ್ಯಂಡ್ ಫ್ರೀಯಾಗಿ ಹೇಳ್ಕೊಡ್ತೀನಿ. ಹಾಗೂ ಕಾಲೇಜಲ್ಲೂ ಒಂದ್ಸರಿ ಎಲ್ಲ ನಾನು ಅನೌನ್ಸ್ ಮಾಡಿದ್ದೆ ಕಾಲೇಜಲ್ಲಿ. ಆದರೆ ಇವು ಅಲ್ಲಿ ಹುಡುಗರಿಗೂ ಹೋಗೆಲ್ಲ ಹೇಳಿದ್ದೆ, ಅವರು ಆದಷ್ಟು ಸಾಕಷ್ಟು ವಿದ್ಯಾರ್ಥಿಗಳು ಬಂದು ಕಲ್ತ್ಕೊಂಡು ಹೋಗಿದ್ದಾರೆ. ಎಲ್ರಿಗೂ ಏನಪ್ಪ ಅಂತ ಕಡೆದಾಗಿ ನನ್ನ ಮೊಬೈಲ್ ನಂಬರ್ 8747837053. ನಮ್ಮ ಕಂಪ್ಯೂಟರ್ ಮೇಡಮ್ನ ಸಂದರ್ಶಿಸಬೇಕಾದ್ರೆ 9980740358 ಇದು.
ಧನ್ಯವಾದಗಳು ಸರ್.